ನಮ್ಮ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಯಾರು ಬಂದಿದ್ದಾರೆ? ಎಕ್ಸೈಸ್ ಅವರು, ನೀವೇನು ಹೆಸರೇ ನಿಮ್ಮದು?
ಸರ್ ಜಯಣ್ಣ.
ಜಯಣ್ಣನಾ? ಹೌದು, ಕೂತ್ಕೊಳ್ಳಿ. ಇವತ್ತು ನಮಗೆ ಒಂದು ಒಳ್ಳೆ ನಮ್ಮ ಕೋಲಾರ ಜಿಲ್ಲೆಗೆ ಒಂದು ಕೆಟ್ಟ ಹೆಸರು ಇರುವಂಥದ್ದು ಅಂತ ಹೇಳಿದ್ರೆ ಅದು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಇಂದ. ಕೆಟ್ಟ ಹೆಸರು ನಮಗೆ ಕೋಲಾರ ಜಿಲ್ಲೆಗೆ ಇರುವಂಥದ್ದು ಕೆಟ್ಟ ಹೆಸರು ಅಂತ ಹೇಳಿದ್ರೆ ನಮ್ಮ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಇಂದ. ಯಾಕಂದ್ರೆ ನಮ್ಮ ಎಸ್ ಪಿ ಸಾಹೇಬರು ಇಲ್ಲೇ ಇದ್ದಾರೆ ಸರ್. ನನಗೆ ಚಿತ್ತೂರು ಎಸ್ ಪಿ ಫೋನ್ ಮಾಡ್ತಾರೆ, ಅಲ್ಲಿಂದ ಡಿ ಸಿ ಫೋನ್ ಮಾಡ್ತಾರೆ, ಸರ್ ನಿಮ್ಮ ಕಡೆಯಿಂದ ಡ್ರಿಂಕ್ಸು ಬೇಜಾನ್ ಬರ್ತಾ ಇದೆ, ನಿಮ್ಮ ಡಿಪಾರ್ಟ್ಮೆಂಟ್ ಅವ್ರು ಸ್ವಲ್ಪ ಟೈಟ್ ಮಾಡಿ, ನಿಮ್ಮ ಡಿಪಾರ್ಟ್ಮೆಂಟ್ ಅವ್ರನ್ನ ಸ್ವಲ್ಪ ಹಿಡಿದಿಟ್ಕೊಳ್ಳಿ ಅಂತ ಹೇಳ್ತಾರೆ. ನಮ್ಮ ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಏನೇ ಹೇಳಿದ್ರು, ಏನೇ ಮಾಹಿತಿ ಕೊಟ್ಟರು, ಹೆಂಗೆ ಮಾಡ್ರು. ಇನ್ನೊಂದೇನಂದ್ರೆ ಆಂಧ್ರಾಗೆ ದಾರಿಗಳು ಒಂದು ಐವತ್ತು ದಾರಿ ಇದೆ, ಯಾವ ದಾರಿಯಲ್ಲಿ ಹೋಗ್ತಾರೆ ಏನಾಗುತ್ತೋ ಗೊತ್ತಿಲ್ಲ, ಅದೊಂದು ಸಮಸ್ಯೆ ನಮಗೆ. ಅದರಿಂದ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವರು ಅಷ್ಟೇ, ಇವತ್ತೇನಾದರೂ ನಮ್ಮ ಜಿಲ್ಲೆನಲ್ಲಿ ವಿಲೇಜ್ ವಿಲೇಜಲ್ಲಿಯೂ ಮನೆಗಳಲ್ಲಿ ಅಂಗಡಿಗಳಲ್ಲಿ ಏನಾದರೂ ಮಾರ್ತಾರೆ ಅಂದ್ರೆ ಅದಕ್ಕೆ ಕಾರಣ ನೀವೇ. ನಿಮ್ಮ ಡ್ಯೂಟಿ ಏನು, ನೀವೇನು ಮಾಡಬೇಕು ಡ್ಯೂಟಿ, ನಿಮ್ಮ ಡ್ಯೂಟಿ ಏನು? ಬರೀ ಸಿ ಎಲ್ ಸೆವೆನ್ ಲೈಸೆನ್ಸ್ಗಳು ಬಂದರೆ ಮಾಡೋದು ಮಾತ್ರ ಒಂದು ಡ್ಯೂಟಿ ಇಟ್ಕೊಂಡಿದ್ದೀರ ಅಷ್ಟೇ, ಬಿಟ್ಟರೆ ಬೇರೆ ಏನೂ ಮಾಡಲ್ಲ ನೀವೆಲ್ಲ. ಆದರೆ ನೀವು ಯಾರು ಇರಲ್ಲ ಬಿಡಿ, ಎಲ್ಲರನ್ನೂ ಒಂದು ಕಡೆಯಿಂದ ಎಲ್ಲ ಏನು ಮಾಡಬೇಕು ಮಾಡ್ತೀವಿ, ಅದು ಬೇರೆ. ಅದು ಊರು ಊರಲ್ಲಿ ಅಂಗಡಿ ಅಂಗಡಿಗಳು ಬಿಡಿ, ಬಾರ್ಗಳಲ್ಲಿ ಮಾರ್ಕೊಳ್ಳೋದು ಬೇರೆ ವಿಚಾರ, ಮನೆ ಮನೆಗೂ ಅಂಗಡಿ ಅಂಗಡಿಗೂ ಚಿಲ್ಲರೆ ಅಂಗಡಿಗಳಲ್ಲೂ ಮಾರೋದು ಮೊದಲು. ಇದು ಏನು ಇವ್ರನ್ನು ಅದು ಅದು ಏನಕ್ಕೆ ಬಿಟ್ಟಿದ್ದಾರೆ, ಇಲ್ಲ ಇವರೇ ಏನಾದರೂ ಸಪ್ಲೈ ಮಾಡ್ತಾ ಇದ್ದಾರೆ ಅಂತ ಒಂದು ಡೌಟ್ ಇದೆ. ಇಂಥದನ್ನ ನಮಗೆ ತುಂಬಾ ಫೋನ್ಸ್ ಬಂದಿದೆ. ಅದರಿಂದ ನಿಮಗೆ ನಾವು ರಿಕ್ವೆಸ್ಟ್ ಮಾಡ್ತಾ ಇಲ್ಲ, ನಿಮಗೆ ವಾರ್ನಿಂಗ್ ಎಚ್ಚರಿಕೆ ಮಾಡ್ತಾ ಇದ್ದೀವಿ. ಆಮೇಲೆ ಬೇರೆ ತರ ಕೆಲಸಗಳೆಲ್ಲ ಆಗೋಗ್ಬಿಡುತ್ತೆ, ಎಚ್ಚರಿಕೆಯಿಂದ ಇರ್ಬೇಕು ನೀವು ಅಷ್ಟೇ. ನೀವು ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿದ್ರೆ ನಾವೆಲ್ಲ ಬಂದ್ಬಿಟ್ಟು ಕಳ್ತನವಾಗಿ ಇಂಡೈರೆಕ್ಟ್ ಆಗಿ ಏನೋ ಕೆಲವು ತೊಂದರೆಗಳು ಕೊಡೋದು ಅದೆಲ್ಲ ಮಾಡಲ್ಲ, ಡೈರೆಕ್ಟ್ ಫೇಸ್ ಟು ಫೇಸ್ ತೊಂದರೆ ಕೊಡ್ತೀವಿ ನಾವೆಲ್ಲ. ನಾವು ಆ ಥರ ಪಾಲಿಸಿ ಇಟ್ಕೊಂಡಿರೋರು ನಾವೆಲ್ಲ. ಅದರಿಂದ ನಿಮ್ಮ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಈ ನೀವು ಸ್ಟ್ರಿಕ್ಟ್ ಆಗಿಲ್ಲ ಅಂತ ಹೇಳಿದ್ರೆ ಜಿಲ್ಲೆ ಹೆಡ್ ಕ್ವಾರ್ಟರ್ ಇದು, ನಿಮಗಂತೂ ತೊಂದರೆ ಅಂತೂ ಆಗುತ್ತೆ, ಅದಂತೂ ಗ್ಯಾರಂಟಿ. ಅದರಿಂದ ಆ ಒಂದು ಡಿಪಾರ್ಟ್ಮೆಂಟ್ ಬಿಟ್ಟರೆ ಇನ್ನೆಲ್ಲ ಡಿಪಾರ್ಟ್ಮೆಂಟ್ಗಳಲ್ಲಿ ನಮಗೆ ಒಳ್ಳೆ ಒಂದು ರಿವ್ಯೂವೇ ಇದೆ. ಜನ ಬಂದವರು ಮಾತಾಡಿದ್ದವರು ಒಳ್ಳೆ ರಿವ್ಯೂವೇ ಇದೆ. ಅದರಲ್ಲಿ ಹತ್ತು ಅಧಿಕಾರಿಗಳಿದ್ರೆ ಒಂದು ನಾಲ್ಕು ಜನ ಹೆಸರು ಸ್ವಲ್ಪ ಇದಿರುತ್ತೆ, ಒಂದು ಆರು ಜನ ಹೆಸರು ಚೆನ್ನಾಗಿರುತ್ತೆ. ಅದನ್ನು ಸರಿಪಡಿಸ್ಕೊಂಡು ಹೋಗ್ಬೇಕು. ಸರಿಪಡಿಸ್ಕೊಂಡು ಹೋಗೋದೇ ನಮ್ಮ ಜವಾಬ್ದಾರಿ ಇರುತ್ತೆ. ಇವತ್ತು ನೀವೆಲ್ಲ ತುಂಬ ನೋಡಿ, ಯಾವಾಗೇ ಸ್ವಲ್ಪ ಕಮ್ಮಿ ಇದ್ರು ಜನ, ಇವಾಗ ಇನ್ನೂ ಫುಲ್ ತುಂಬಿಕೊಂಡಿದ್ದಾರೆ ಎಲ್ಲ. ನಮ್ಗೆ ಖುಷಿ ಆಗ್ತಾ ಇದೆ, ಫುಲ್ ತುಂಬಿಕೊಂಡಿದೆ ಅಂತಂದ್ರೆ ಜನ ಬಂದಿದ್ದಾರೆ ಅಂತ ಖುಷಿ ಆಗ್ತಾ ಇದೆ ನಮಗೆ. ಅದರಿಂದ ಎಲ್ಲರೂ ನಿಮ್ಮ ನಿಮ್ಮ ಏನು ಅರ್ಜಿಗಳಿದೆ ಅರ್ಜಿಗಳು ತಗೊಂಡು ಬಂದು ಕೊಡಿ. ಮ್ಯಾಕ್ಸಿಮಮ್ ಆಗಿ ಇಲ್ಲೇ ಕ್ಲಿಯರ್ ಆಗುವಂಥದ್ದನ್ನ ಇಲ್ಲೇ ಕ್ಲಿಯರ್ ಮಾಡ್ತೀವಿ, ಅದನ್ನ ಆಫೀಸ್ ಬಂದ ಹಂತದಲ್ಲಿ ಮಾಡುವಂಥದ್ದನ್ನ ಆಫೀಸ್ ಹಂತದಲ್ಲಿ ಮಾಡ್ತೀವಿ. ಆಮೇಲೆ ನಮ್ಮ ಇ ಅವರು ಮುನಿಯಪ್ಪನವರು, ಮುನಿಯಪ್ಪನವರು ನನ್ಗೆ ತುಂಬ ಸ್ನೇಹಿತ ಬೇರೆ ಮುನಿಯಪ್ಪ ಅಂದ್ರೆ. ನಿಮ್ಮ ಪಿ ಡಿ ಒಸ್ ಯಾರು ವಿಲೇಜ್ಗಳಲ್ಲಿ ಮಾಹಿತಿಗಳೇ ಕೊಟ್ಟಿಲ್ಲ ಜನಸ್ಪಂದನ ಕಾರ್ಯಕ್ರಮ. ರೆವಿನ್ಯೂ ಇನ್ಸ್ಪೆಕ್ಟ್ರು, ರೆವಿನ್ಯೂ ಸೆಕ್ರೆಟರಿಗಳು ಯಾರು ಮಾಹಿತಿ ಕೊಟ್ಟಿಲ್ಲ. ನಿನ್ನೆ ಸಾಯಂಕಾಲ ನಾವು ವಾಟ್ಸಾಪ್ ಗ್ರೂಪ್ಗಳಿಗಾಗಿ ನಾವೊಂದು ಪಾಂಪ್ಲೆಟ್ ಅನ್ನು ರೆಡಿ ಮಾಡಿ ಅದನ್ನು ವಾಟ್ಸಾಪ್ ಗ್ರೂಪ್ಗಾಗಿ ನಾವು ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ ಮಾತ್ರ, ನಿಮ್ಮ ಅಧಿಕಾರಿಗಳು ಯಾರೂ ಮಾಡಿಲ್ಲ. ಪಿ ಡಿ ಒಸ್ ಆಗ್ಬೋದು, ನಿಮ್ಮ ಸೆಕ್ರೆಟರೀಸ್ ಆಗ್ಬೋದು, ರೆವಿನ್ಯೂ ಇನ್ಸ್ಪೆಕ್ಟರ್ ಆಗ್ಬೋದು, ಯಾರೇ ಆಗಲಿ ಇದನ್ನ ಜನಗಳಿಗೆ ಊರಲ್ಲಿ ಮಾಹಿತಿಗಳನ್ನ ಕೊಟ್ಟಿಲ್ಲ. ನಾವು ವಾಟ್ಸಾಪ್ ಗ್ರೂಪಲ್ಲಿ ಹಾಕಿದ್ದೀವಿ. ಇದು ಸೆಕ್ರೆಟರಿ ರೆವಿನ್ಯೂ ಇನ್ಸ್ಪೆಕ್ಟರ್ ಮಾಡಿಲ್ಲ ಅಂದ್ರೆ ನಮ್ಮ ಎ ಸಿ ಅವರು, ಆಮೇಲೆ ತಹಸೀಲ್ದಾರ್ ನೋಡಬೇಕು, ಈ ನಿಮ್ಮ ಪಿ ಡಿ ಒಸ್ನೆಲ್ಲ ಇದು ಮಾಡಬೇಕು. ಆಮೇಲೆ ಯಾರ್ಯಾರು ಇವಾಗ ತಾಲೂಕ್ ಲೆವೆಲ್ ಆಫೀಸರ್ಸ್ ಯಾರ್ಯಾರು ಬಂದಿಲ್ಲ ಇಲ್ಲಿ, ಯಾರ್ಯಾರು ಬಂದಿಲ್ಲ ಅಂತ ನೋಟ್ ಮಾಡಿದ್ರಾ? ಮಾಡಿ, ನೋಟ್ ಮಾಡಿ, ಯಾರ್ಯಾರು ಬಂದಿಲ್ಲ ಅಂತ ಮಾಡಿ. ಯಾರ್ಯಾರು ಬಂದಿಲ್ವೋ ಅವ್ರಿಗೆಲ್ಲ ಏನೇನು ಮಾಡಬೇಕು ಗೊತ್ತಿದೆ, ಅದನ್ನು ಮಾಡಿ ತೋರಿಸ್ತೀವಿ ನಾವು, ಅದನ್ನು ಮಾಡ್ತೀವಿ.